ನಾವಿಂದು ಹೊಳಲ್ಕೆರೆಯ ಶ್ರೀ ಜಡೆ ಗಣಪ, ಬಯಲು ಗಣಪ ನೋಡೋಣ. ಹೊಳಲ್ಕೆರೆ ನಮಸ್ತೆ. ಅರೆಮಲೆನಾಡು ಅಂತಾರೆ, ಸುಂದರ ನಗರಿ, ಸ್ವಚ್ಛ ನಗರಿ. ಇದು ಬಯಲು ಗಣೇಶ. ಯಾವುದೇ ಥರ ದೇವಸ್ಥಾನದಿಂದ ಬಯ ಬಯಲು ಗಣೇಶ ಅಂತ ಕರೀತಾರೆ. ಮತ್ತು ಜಡೆ ಗಣೇಶ ಅಂತ ಯಾಕಂತಾರೆ ಅಂದರೆ, ಇದರ ಇದರಲ್ಲಿ ಹಿಂದ್ಗಡೆ ಇದರ ಗಣಪತಿಗೆ ಜಡೆ ಇದೆ, ಅದಕ್ಕೆ ಜಡೆ ಗಣೇಶ ಅಂತಾರೆ. ಇದು ಬರ್ತಾ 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 ಬೆಳೀತಾ ಹೋಗ್ತೈತಂತೆ. ಅದರಿಂದ ಮೇಲ್ಗಡೆ ಅಲ್ಲಿ ಮಳೆ ತಾಂಡವ ಮಾಡಿದ್ದಾರೆ. ಯಾಕಂದರೆ ದೇವಸ್ಥಾನವನ್ನು ದೇವಸ್ಥಾನ ಕಟ್ಟಿದಾದ್ಮೇಲೆ ಅದು ಬೆಳೀತಾ ಬೆಳೀತಾ ದೇವಸ್ಥಾನದ ತುದಿ ಮುಟ್ತಾ ಹೋಗುತ್ತೆ. ಅದಕ್ಕೆ ಅಡಿಮೇಲೆ ಮಳೆಯನ್ನು ನೋಡಿರ್ತಾರೆ. ಮತ್ತು ಈ ದೇವಸ್ಥಾನಕ್ಕೆ ಒಂದು ನಂಬಿಕೆ ಇದೆ. ಏಕೆಂದರೆ ಇದು ಏಕಶಿಲಾ ಗಣೇಶ ಆಗಿರೋದ್ರಿಂದ ಇದು ಹೊಳಲ್ಕೆರೆಯಲ್ಲಿ, ಚಿತ್ರದುರ್ಗದಲ್ಲೇ ಫೇಮಸ್ ಏಕಶಿಲಾ ಗಣಪ. ಇದು ಇಪ್ಪತ್ತು ಅಡಿ ಎತ್ತರ ಇದೆ. ಇದರಲ್ಲಿ ಬೆಣ್ಣೆ ಬೆಣ್ಣೆಯಿಂದ ಅಲಂಕಾರ ಮಾಡ್ತಾರೆ. ಇಪ್ಪತ್ತು ಮೂವತ್ತು ಕೆ ಜಿಗಟ್ಟಲೆ ಬೆಣ್ಣೆಯಿಂದ ಅಲಂಕಾರ ಮಾಡ್ತಾರೆ. ಇದು ಇದರ ವಿಶೇಷಗಳು. ಇದು ಹೊಳಲ್ಕೆರೆಯಲ್ಲೇ ವಿಶಿಷ್ಟವಾದ ಗಣಪ. ನೀವು ಹೊಳಲ್ಕೆರೆಯಲ್ಲಿ ಭೇಟಿ ಕೊಟ್ಟರೆ ಈ ಭೇಟಿ ಕೊಡಿ. ಹಿಂದ್ಗಡೆ ಜಡೆ ಗಣೇಶ ನೋಡಿ, ವಿಶಿಷ್ಟ ಗಣಪ.